ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ದೀರ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೇನಿ ರೀ. ಸೊ ಏನಪ್ಪ ಇದು ಕಾಲ ತೋರ್ಸಾಕತ್ತಾಳ ಅಂತಂದು <laughs> ತಿಳ್ಕೊಂಡಿರ್ಬೇಕು ರೀ. ಸೊ ಇವತ್ತು ಇದು ಮೂಡು ಗಾಳಿ ಸಂಬಂಧ ನನ್ನ ಕಾಲು ಯಾವ ಥರ ಆಗ್ಯಾವ ನೋಡ್ರಿ. ಜಗ್ಗಿ ನೋವು ಆಗ್ಯಾವ್ರಪ್ಪ. ಅದನ್ನ ರಕ್ತ ಅಂತೂ ಸೀಳಿ ರಕ್ತ ಬರಾಕತ್ತೈತ್ರಿ, ಆ ಥರ ಆಗೈತಿ. ಹೆಂಗಾಗ್ಯಾವು ಈ ಮೋಡ ಗಾಳಿಗೆ ನನ್ನ ಕಾಲು ಯಾವ ಥರ ಆಕೈತೆ ಅನ್ನೋದು ನಾನು ನಿಮ್ಗೆ ಇವತ್ತಿನ ಈ ವಿಡಿಯೋದಾಗ ತೋರ್ಸಾಕತ್ತೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಏನಾದರೂ ಸೊಲ್ಯೂಷನ್ ಇದ್ರೆ ಕೊಡ್ರಿ ನನಗೂ ಕೂಡ, ನಾನು ಕೂಡ ಯೂಸ್ ಮಾಡ್ತೀನಿ.
ಹಲೋ ಫ್ರೆಂಡ್ಸ್, ನೋಡಿರಿ ನನ್ನ ಕಾಲಿನ ಅವಸ್ಥೆ ನೋಡ್ರಿಪ್ಪ ಯಾವ ಥರ ಆಗೈತಿ. ಫ್ರೆಂಡ್ಸ್ ನೋಡ್ರಿ ನನ್ನ ಕಾಲಿನ ಅವಸ್ಥೆ ಯಾವ ಪರಿ ಆಗೈತಿ. ಮೋಡ ಗಾಳಿ ಬಂದ್ರೆ ಈ ಥರ ಆಗ್ತೈತಿ ನೋಡ್ರಿ. ನೋಡ್ರಿ ಯಾವ ಪರಿ ಆಗೈತಿ. ಇವೆಲ್ಲ ಎಷ್ಟು ನೋವು ಆಗತ್ತವಂದ್ರೆ ನನಗೆ ಅಡ್ಡಾಡಕ್ಕನ ಆಗವಲ್ದ್ರಿ, ಆ ಥರ ತ್ರಾಸು ಕೊಡಾಕತ್ತೈತಿ ಕಾಲು ನೋವು. ನಾನು ಯಾವುದೋ ಒಂದು ರೋಗ ಅಂಟ್ಕೊಂಡತ್ತೇನೋ ಅನ್ನಂಗೆ ಆಗ್ಬಿಟ್ಟೈತೆ ನೋಡ್ರಿ ಅದು. ಇದಂತೂ ಜೀವ ಹೋದಂಗೆ ಆಗತೈತ್ರಿ. ಇದಕ್ಕೆ ನಾನು ಸ್ವಲ್ಪ ಅರ್ಶಿನ ಹಚ್ಕೊತೀನಿ ರೀ. ಅರ್ಶಿನ ಆಮೇಲೆ ಕೊಬ್ಬರಿ ಎಣ್ಣೆನ ಹಾಕೇನಿ ರೀ. ಇದಕ್ಕೆ ಹಾಕಿ ಬಿಸಿ ಮಾಡೇನಿ ರೀ. ಬಿಸಿ ಮಾಡಿ ಈಗ ಹಚ್ಕೊಳಕತ್ತೀನಿ ರೀ ಇದಕ್ಕೆ. ಹಾಂ, ಜಗ್ಗಿ ಉರಿತೈತ್ರಿ, ಏನು ಮಾಡೋದು. ಇನ್ನೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತೇನೆ ರೀ ಅದಕ್ಕೆ. ಇದಕ್ಕೆ ನೋಡ್ರಿ ಕೊಬ್ಬರಿ ಎಣ್ಣೆ ಹಾಕ್ಕೊಂಡೆ, ಒಂಚೂರು ತೊಗೊತೇನೆ ತಡ್ರಿ. ನೋಡ್ರಿ ಈ ಥರ ಈಗ ಮತ್ತೊಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಬಂದೇನ್ರಿ ಇದು. ಇದನ್ನೆಲ್ಲ ಹೌದು ನೋಡ್ರಿ ಯಾವ ಥರ ಹೊಡೆದಿದ್ದಾವೆ ಇವೆಲ್ಲ. ಭಾಳ ಉರಿತಾವ್ರಿ ಇವು. ಎಷ್ಟು ಉರಿತಾವಂದ್ರೆ ಜನ್ಮ ಹೋದಂಗೆ ಆಕೈತ್ರಿ ಇದು. ನೋಡ್ರಿ ಎಷ್ಟು ಉರಿಯಾಗತ್ತೈತಿ. ಒಂಚೂರು ಪೂರ್ತಿ ಕಾಲು ಹಚ್ಕೊಂಡ್ಬಿಟ್ರೆ ನಾನು ಆರಾಮಿರ್ತೇನೆ ರೀ. ಇಲ್ಲಿಕ್ರ ಬಸ್ ಸಾಯ ಒಂದು ದೇವ್ರು ಹೆಂಗೆ ಕರ್ಕೊತಾನ ಗೊತ್ತಿಲ್ಲ. ಈಗಂತ್ರ ಅಷ್ಟು ತ್ರಾಸು ಕೊಡ್ತಾವ್ರಿ. ಎಲ್ಲ ಕಾಲ ಹೊಡೆದವ್ರು, ಏನು ಅಡ್ಡಾಡಂಗೆ ಇಲ್ಲ. ಸಂಜೆ ಆದ್ರೆ ಮುಗೀತು ನೋಡ್ರಿ. ಏನೋ ಬಂತಪ್ಪ ನನ್ನ ಕಾಲಿಗೆ ಇದು ಏನೋ ರೋಗ ಅನ್ನಂಗೆ. ಚಾಪಿನೂ ಮುಳುಗಾಕತ್ತೈತಿ.
ಇದಂತ್ರ ಜನ್ಮ ಹೋದಂಗೆ ಆಗಕತ್ತೈತೆ ನೋಡ್ರಿ ಕಾಲು. ನಿಮ್ಗೆ ಶೇಕ್ ಆಗಾಕತ್ತಿರ್ಬೇಕು ಇದು ವಿಡಿಯೋ. ಇಲ್ಲಿ ನೋಡ್ರಿ, ಈ ಕಾಲು ತೋರಿಸ್ತೀನಿ ಈಗ. ನೋಡ್ರಿ, ಯಾಪ್ರಿ ಆಗ್ಯಾವ ನನ್ನ ಕಾಲು. ಹಿಂದೆ ಮಾರಿಲಿ ತೋರಿಸಿದ್ರೆ. ಈ ಥರ ಹಚ್ಕೊಂಡ್ರೆ ಒಂಚೂರು ಆರಾಮ ಇರ್ತೇನೆ ರೀ. ಆಮೇಲೆ ಮುಂಜಾನೆ ಮಟ್ಟ ಅಂದ್ರೆ ನನಗೆ ಕೆಲ್ಸಕ್ಕೆ ಹೋಗಾಕನ ಚಲೋ ಆಗ್ತೈತೆ ರೀ. ಇಲ್ಲಿಕ್ರ ಮುಗೀತ್ರಿ ನನ್ನ ಕತಿನ. ಇದು ನೋಡ್ರಿ, ಇದು ಒಡ್ದು ಇಲ್ಲಿಂದ ರಕ್ತ ಸೋರ್ತಾವ್ರಿ. ಏನು ಹಂಗೆ ಕೆಲ್ಸಕ್ಕೆ ಹೋಗೋದು, ದೇವ್ ಮಾಡ್ದಂಗೆ ಮಾಡಿ ಬರೋದು. ಇಲ್ಲಿ ನೋಡ್ರಿ, ಇದು ಯಾಪ್ರಿ ಹೊಡ್ದವ್. ಅಡ್ಡಾಡೋದ ಕಷ್ಟ ಐತ್ರಿ ಇದು ಹಚ್ಕೊಂಡು. ಅದಕ್ಕೆ ರಾತ್ರಿ ಟೈಮ್ದಾಗ ಹಚ್ಕೊಂಡ್ರೆ ಪೂರ್ತಿ ಹಾಸಿಗೆ ಎಲ್ಲ ಮುಳುಗಿ ಹೇಳ್ತಾವ್ರಿ. ಈಗ ಹಚ್ಕೊಂಡ್ರೆ ಅಡ್ಡಾಡೋದು ಕಷ್ಟ, ಕೆಲಸ ಮಾಡೋದು ಕಷ್ಟ. ಅಪ್ಪ ದೇವ್ರೆ ಅಂತ ಇಂಥ ಹಚ್ಕೊಂಡೆ ನೋಡ್ರಿ. ಅದೇ ಚಾಪಿ ಎಲ್ಲ ಮುಣುಗ್ತು. ಒಂದು ವೇಸ್ಟ್. ಮುಂದೆ ಏನು ಮಾಡೋಕ್ಕಾಗಂಗಿಲ್ಲ ರೀ. ಎಲ್ಲ ನಿನ್ನೆರ ಹಾಸಿಗೆ ಒಣಗ ಒಗ್ದು ಹಾಕೀನಿ ಎಲ್ಲ. ನೋಡ್ರಿ ಯಾವ ಥರ ಹಚ್ಕೊಂಡೇನಿ. ಕಾಲುಂಗ್ರ ಸಹಿತ ತೆಗ್ದೇನ್ರಿ ಇದು ನೋವಿಗೆ.